ಬೋಲೋ ಭಾರತ್ ಮಾತಾ ಕಿ! ಜೆಡಿಎಸ್ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಅನೇಕರು ಮಾತನಾಡ್ತಾರೆ. ಅದೇ ರೀತಿ ಇವತ್ತು ಶ್ರೀ ನರೇಂದ್ರ ಮೋದಿಜಿ ಅವ್ರಿಗೂ ಕೂಡ ಒಂದು ದೈವ ಶಕ್ತಿ, ಒಂದು ದೈವ ಬಲ, ಒಂದು ದೈವ ಸ್ವರೂಪಿಯಾದಂತ ನರೇಂದ್ರ ಮೋದಿಜಿ ಅವರಿಗೆ ಇಡೀ ಭಾರತ ದೇಶ ಈ ಬಾರಿ ಮತ್ತೊಮ್ಮೆ ಅವ್ರನ್ನ ಈ ದೇಶದ ಪ್ರಧಾನಮಂತ್ರಿಗಳಾಗಿ ನೋಡ್ಲಿಕ್ಕೆ ಆ ಒಂದು ಕ್ಷಣ ನಾವೆಲ್ಲರೂ ಕೂಡ ಕಾತ್ರದಿಂದ ಕಾಯ್ತಾ ಇದ್ದೇವೆ. ನಾನಿವತ್ತು ನೆನೆಸ್ಕೊಳ್ಬೇಕಾಗ್ತದೆ, ಇವತ್ತೆಲ್ಲಾದ್ರೂ ಕೂಡ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಒಂದು ಕೂಗು, ಒಂದು ಅಲೆ ಇಡೀ ಭಾರತ ದೇಶದಲ್ಲಿ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಅನ್ಬೇಕಣ. ಬರ್ತೀನಿ, ಅಲ್ಲಿಗೆ ಬರ್ತೀನಿ ಕಣಣ್ಣ. ಜನವರಿ ಇಪ್ಪತ್ತೆರಡನೇ ತಾರೀಕು ನಮ್ಮ ಭಾರತ ದೇಶದಲ್ಲಿ ಒಂದು ಐತಿಹಾಸಿಕವಾದಂತ ಒಂದು ಕ್ಷಣ. ಪ್ರತಿಯೊಬ್ಬ ಭಾರತೀಯರು ಕೂಡ ತಲೆಯನ್ನ ಎತ್ತಿ ಎತ್ಕೊಂಡು ತಿರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಕಳೆದ ಐನೂರು ವರ್ಷದಿಂದ ನಮ್ಮ ಪೂರ್ವಿಕರು ಅಯೋಧ್ಯೆಯನ್ನು ಸ್ಥಾಪನೆ ಮಾಡಬೇಕು, ಲೋಪ ಲೋಕಾರ್ಪಣೆಯನ್ನ ಮಾಡಬೇಕು ಅಂತಕ್ಕಂಥದ್ದು ಸಾಕಷ್ಟು ಹೋರಾಟವನ್ನೇ ನಡೆಸಿದ್ರು. ಜನವರಿ ಇಪ್ಪತ್ತೆರಡನೇ ತಾರೀಕು ಆ ಒಂದು ಕ್ಷಣ ನಾವೀಗಾಗಲೇ ನೋಡಿರ್ತಕ್ಕಂಥದ್ದಣ್ಣ.